ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ನಾನಿವತ್ತು ಹಬ್ಬಕ್ಕೆ ಸ್ಪೆಷಲ್ ಆಗಿರುವ ಕಾಯಿ ಹೋಳಿಗೆಯನ್ನು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ತುಂಬಾ ಟೇಸ್ಟಿಯಾಗಿ ಹಾಗೆಯೇ ತುಂಬಾ ಸುಲಭವಾಗಿ ಕಾಯಿ ಹೋಳಿಗೆಯನ್ನು ಮಾಡಬಹುದು. ಹಾಗಾದರೆ ಯಾವ ಥರ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತಗೊಂಡಿದ್ದೇನೆ. ಅದಕ್ಕೆ ಎರಡು ಕಪ್ ಆಗುವಷ್ಟು ಮೈದಾ ತಗೊಂಡಿದ್ದೇನೆ. ಕೆಲವರು ರವೆ ಯೂಸ್ ಮಾಡಿಕೊಂಡು ಕೂಡ ಮಾಡ್ತಾರೆ, ನಾನು ಮೈದಾದಲ್ಲೇ ಮಾಡ್ತಾ ಇದ್ದೇನೆ. ನಂತರ ಇದಕ್ಕೆ ಈ ಅಳತೆ ಮಾತ್ರ ಉಂಟಲ್ಲ, ಸರಿಯಾಗಿ ತಗೊಳ್ಬೇಕು. ಸೊ ಕಪ್ ಮೆಷರ್ಮೆಂಟಲ್ಲಿ ಕರೆಕ್ಟಾಗಿ ತಗೊಳ್ಬೇಕು. ಈ ಎರಡು ಕಪ್ಪು ನಾನು ಮೈದಾ ತಗೊಂಡು ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಶಿನ ಪೌಡರ್ ಹಾಕಿದ್ದೇನೆ ಬಣ್ಣಕ್ಕೋಸ್ಕರ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಮ್ಮೆ ಚೆನ್ನಾಗಿ ಹಾಗೇನೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಮತ್ತೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮೃದುವಾಗಿ ಕಲಸಬೇಕು ಇದನ್ನು. ಸೊ ಉಪ್ಪು ಹಾಕೋದನ್ನು ಮಿಕ್ಸ್ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ, ಯಾಕಂದರೆ ಉಪ್ಪು ಹಾಕದಿದ್ದರೆ ಈ ಹೋಳಿಗೆಯ ಮೇಲೆಯ ಲೇಯರ್ ಏನುಂಟಲ್ಲ ಅದು ಸಪ್ಪೆಯಾಗಿ ಬರ್ತದೆ. ಹಾಗಾಗಿ ಉಪ್ಪು ಹಾಕಿ ನಾವು ಈ ಕಣಕವನ್ನು ರೆಡಿ ಮಾಡಬೇಕು. ಸೊ ಇದು ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಮಾಡಬೇಕು. ಅದೇ ಸ್ವಲ್ಪ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಮೃದುವಾಗಿ, ಅಂದರೆ ಸ್ವಲ್ಪ ಸಾಫ್ಟಾಗಿ ಮಾಡಬೇಕು. ಅದು ಬಿಟ್ಟು ತುಂಬ ನೀರಾಗಿ ಮಾಡಲಿಕ್ಕೆ ಹೋಗಬೇಡಿ. ಸೊ ಈಗ ನಾನು ಒಂದು ಎರಡು ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆಯನ್ನು ಹಾಕಿ ಇನ್ನೊಮ್ಮೆ ಚೆನ್ನಾಗಿ ಕಲಸ್ತಾ ಇದ್ದೇನೆ. ಇದೊಂದು ಐದು ನಿಮಿಷ ಆದರೂ ಚೆನ್ನಾಗಿ ಕಲಸಬೇಕು, ಒತ್ತಿ ಒತ್ತಿ ಚೆನ್ನಾಗಿ ಕಲಸಬೇಕು. ನೀವು ಎಷ್ಟು ಚೆನ್ನಾಗಿ ಇದನ್ನು ಕಲಸ್ತೀರಿ ನೋಡಿ, ಅಷ್ಟು ಚೆನ್ನಾಗಿ ಹೋಳಿಗೆ ಬರ್ತದೆ. ಸೊ ಹಾಗಾಗಿ ಮೃದುವಾಗಿ, ಈಗ ನೋಡಿ ಎಷ್ಟು ಚೆನ್ನಾಗಿ ಮೃದುವಾಗಿ ಬಂದಿದೆ, ತುಂಬ ಸಾಫ್ಟಾಗಿ ಉಂಟು. ಮತ್ತು ಇದನ್ನು ಉಂಟಲ್ಲ, ಈ ಥರ ಕಲಸಿ ಆದ ನಂತರ ಮೇಲೆ ಎಗೇನ್ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ ಎಣ್ಣೆ ಸವರ್ಬಿಟ್ಟು ಒಂದು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಹಾಗೆಯೇ ಇಡಬೇಕು. ನಾನಿದನ್ನು ಬಟರ್ ಪೇಪರ್ ಮುಚ್ಚಿ ಅದರ ಮೇಲೊಂದು ತಟ್ಟೆಯನ್ನು ಇಟ್ಟು, ಸ್ವಲ್ಪ ಭಾರವಾದ ತಟ್ಟೆಯನ್ನು ಇಟ್ಟು ನಾನು ಮೂರರಿಂದ ನಾಲ್ಕು ಗಂಟೆಯ ಕಾಲ ಹಾಗೆಯೇ ಇಡ್ತೇನೆ. ಸೊ ನಂತರ ನಾನು ಒಂದು ನಾಲ್ಕು ಕಪ್ ಆಗುವಷ್ಟು ತೆಂಗಿನ ತುರಿ ತಗೊಂಡಿದ್ದೇನೆ. ಸೊ ಅದೇ ಕಪ್ ಮೆಷರ್ಮೆಂಟಲ್ಲಿ ನಾಲ್ಕು ಕಪ್ ಆಗುವಷ್ಟು ತೆಂಗಿನ ತುರಿಯನ್ನು, ಅಂದರೆ ಇದು ದೊಡ್ಡ ದೊಡ್ಡ ಹೋಳು ಇರ್ತದಲ್ಲ, ಅದಕ್ಕೋಸ್ಕರ ಸ್ವಲ್ಪ ಒಂದು ಸುತ್ತು ತಿರುಗಿಸಿದರೆ ಸಾಕು. ಈ ಥರ ಗ್ರೈಂಡರಲ್ಲಿ ಒಮ್ಮೆ ತಿರುಗಿಸುವಾಗ, ಜಸ್ಟ್ ಒಮ್ಮೆ ತಿರುಗಿಸುವಾಗ ಈ ಥರ ತರಿ ತರಿಯಾಗಿ ಬರ್ತದೆ. ನೀರೇನು ಹಾಕೋ ಅವಶ್ಯಕತೆ ಇಲ್ಲ, ಹಾಗೆಯೇ ಮಿಕ್ಸ್ ಮಾಡಬೇಕು, ಅಂದರೆ ಮಿಕ್ಸಿ ಮಾಡಬೇಕು. ನಂತರ ನಾನು ಒಂದು ನಾನ್ ಸ್ಟಿಕ್ ಪ್ಯಾನ್ ತಗೊಂಡು ಅದಕ್ಕೆ ಒಂದು ಎರಡು ಕಪ್ ಆಗುವಷ್ಟು ಬೆಲ್ಲ ತಗೊಂಡಿದ್ದೇನೆ. ನಾಲ್ಕು ಕಪ್ಪಷ್ಟು ತೆಂಗಿನ ತುರಿ ತಗೊಂಡ್ರೆ ಎರಡು ಕಪ್ ಆಗುವಷ್ಟು ಬೆಲ್ಲ, ಅದಕ್ಕೆ ಒಂದು ಚೂರೇ ಚೂರು ಒಂದು ಐದಾರು ಸ್ಪೂನ್ ಆಗುವಷ್ಟು ನೀರು ಹಾಕಿಬಿಟ್ಟು ಚೆನ್ನಾಗಿ ಈ ಥರ ಬೆಲ್ಲ ಕರಗುವ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ.
ಸೊ ಜಾಸ್ತಿ ನೀರು ಹಾಕಿದರೆ ತುಂಬ ಟೈಮ್ ಈ ಥರನೇ ಮಿಕ್ಸ್ ಮಾಡಬೇಕಾಗ್ತದೆ, ಅಂದರೆ ಪಾಕ ಮಾಡಲಿಕ್ಕೆ ತುಂಬ ಟೈಮ್ ತಗೊಳ್ತದೆ. ಸೊ ಹಾಗಾಗಿ ಚೂರೇ ಚೂರು ನೀರು ಹಾಕಿ ಈ ಥರ ಕಲಸಬೇಕು. ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲ ತಗೊಂಡಿದ್ದೇನೆ, ಹಾಗಾಗಿ ಇದರ ಬಣ್ಣ ಡಾರ್ಕ್ ಉಂಟು. ನೀವು ಬೇರೆ ಮನೆಯಲ್ಲೇ ನೀವು ಯಾವುದು ಬೆಲ್ಲ ಯೂಸ್ ಮಾಡ್ತೀರಿ ನೋಡಿ, ಅದನ್ನು ಕೂಡ ತಗೊಳ್ಬಹುದು. ಸೊ ಚೆನ್ನಾಗಿ ಮಿಕ್ಸ್ ಮಾಡಿದ್ರಂತ ಒಂದು ವೇಳೆ ಈ ಬೆಲ್ಲದಲ್ಲಿ ನಿಮಗೆ ಅಂದರೆ ಕೆಲವೊಮ್ಮೆ ಧೂಳಿರ್ತದೆ, ಅಂದರೆ ಈ ಕಲ್ಲೆಲ್ಲ ಇರ್ತದೆ. ಸೊ ಹಾಗಾಗಿ ಸೋಸದಾದರೆ ಸೋಸ್ಬೋದು, ಇದರಲ್ಲಿ ಮಾತ್ರ ಏನಿಲ್ಲ, ಕ್ಲಿಯರ್ ಆಗಿತ್ತು. ನೋಡಿ ಈಗ ಚೆನ್ನಾಗಿ ಕುಕ್ ಆಗಿದೆ ಬೆಲ್ಲ, ನೋಡಿ ನೊರೆ ನೊರೆ ಬರ್ತಾ ಉಂಟು, ಚೆನ್ನಾಗಿ ಕರಗಿದೆ. ಮತ್ತು ಇದು ಪಾಕ ಆಗಬೇಕು ಅಂತ ಏನಿಲ್ಲ, ಜಸ್ಟ್ ಬೆಲ್ಲ ಚೆನ್ನಾಗಿ ಕರಗಿ ಈ ಥರ ಒಮ್ಮೆ ನೊರೆ ನೊರೆ ಬಂದರೆ ಸಾಕು. ಒಂದು ವೇಳೆ ತುಂಬ ನೀವು ಹಾಕಿದ್ದು ನೀರಾಗಿ ನೀರಾಗಿದ್ದರೆ ಸ್ವಲ್ಪ ಜಾಸ್ತಿ ಇದನ್ನು ಕುಕ್ ಮಾಡಿ, ಅಂದರೆ ಸ್ವಲ್ಪ ಲೈಟಲ್ಲಿ ಪಾಕ ಬರುವ ತನಕ ಈ ಥರ ಮಿಕ್ಸ್ ಮಾಡಬೇಕು. ಲೋ ಫ್ಲೇಮಲ್ಲೇ ಇಡಿ, ಆಗ ಚೆನ್ನಾಗಿ ಮಿಕ್ಸ್ ಆಗ್ತದೆ, ಸ್ವಲ್ಪ ಕ್ವಾಂಟಿಟಿ ಕೂಡ ಕಮ್ಮಿ ಆಗ್ತದೆ. ಆಗ ನೀವು ತೆಂಗಿನ ತುರಿ ಹಾಕ್ಬೋದು. ಒಂದು ವೇಳೆ ತೆಂಗಿನ ತುರಿ ಹಾಕಿದ ನಂತರ ಕೂಡ ತೆಳುವಾದರೆ ಗಸಗಸೆಯನ್ನು ಸ್ವಲ್ಪ ಹುರಿದು ಹಾಕೋದ್ರಿಂದ ಸ್ವಲ್ಪ ಗಟ್ಟಿ ಆಗ್ತದೆ. ನಾನು ಈ ಟೈಮಲ್ಲಿ ತೆಂಗಿನ ತುರಿಯನ್ನು ಹಾಕ್ತಾ ಇದ್ದೇನೆ. ತೆಂಗಿನ ತುರಿ ಹಾಕಿಬಿಟ್ಟು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ. ಈಗ ನಾನು ಲೋ ಫ್ಲೇಮಲ್ಲಿ, ಅಂದರೆ ಲೋ ಟು ಫ್ಲೈ ಮೀಡಿಯಮ್ ಫ್ಲೇಮಲ್ಲಿ ನಾನು ಇದನ್ನು ಕುಕ್ ಮಾಡ್ತಾ ಇದ್ದೇನೆ. ಸೊ ಒಮ್ಮೆ ಚೆನ್ನಾಗಿ ಮಿಕ್ಸ್ ಆಗಲಿ, ಒಂದು ಐದು ನಿಮಿಷಗಳ ಕಾಲ ತಗೊಳ್ತದೆ ಇದು ಚೆನ್ನಾಗಿ ಮಿಕ್ಸ್ ಆಗಲಿಕ್ಕೆ. ಮತ್ತು ಕೆಲವರು ಏನು ಮಾಡ್ತಾರೆ ನೋಡಿ, ಇದು ತುಂಬ ಡ್ರೈ ಆಗುವ ತನಕ ಮಿಕ್ಸ್ ಮಾಡ್ತಾರೆ. ಆದರೆ ತುಂಬ ಡ್ರೈ ಆಗಲಿಕ್ಕೆ ಬಿಡಬಾರ್ದು. ತುಂಬ ಡ್ರೈ ಆದರೆ ಉಂಟಲ್ಲ ಹೋಳಿಗೆ ಚೆನ್ನಾಗಿ ಬರುವುದಿಲ್ಲ. ಹಾಗಂತ ತುಂಬ ತೆಳುವು ಕೂಡ ಇರಬಾರ್ದು. ಸೊ ಸ್ವಲ್ಪ ಲಿಕ್ವಿಡ್ ಆಗಿ ಇರುವಾಗನೇ ನಾವು ಗ್ಯಾಸನ್ನು ಆಫ್ ಮಾಡಬೇಕು, ಆಗ ಕರೆಕ್ಟಾಗಿ ಬರ್ತದೆ. ನೋಡಿ ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ, ಒಂದು ಐದು ನಿಮಿಷಗಳ ಕಾಲ ಆಗಿದೆ. ಇದು ನಾವು ಚೆಕ್ ಮಾಡಬೇಕು, ಈ ಥರ ಉಂಡೆ ಕಟ್ಟಲಿಕ್ಕೆ ಬರಬೇಕು, ಸ್ವಲ್ಪ ಕೈಗೆ ಅಂಟ್ಕೊಳ್ಬೇಕು, ಆ ಥರ ಇದ್ರೇ ಸಾಕಾಗ್ತದೆ. ನೋಡಿ ಈಗ ಸ್ವಲ್ಪ ಲೈಟಾಗಿ ಉಂಡೆ ಕಟ್ಟಲಿಕ್ಕೆ ಬರ್ತಾ ಉಂಟು. ಇದೇ ನೀವು ಈ ರೀತಿಯೇ ನೋಡಬೇಕು. ಸೊ ಇಷ್ಟಾದರೆ ಸಾಕು. ಈ ಟೈಮಲ್ಲಿ ನಾನು ಒಂದು ಕಾಲು ಸ್ಪೂನ್ ಆಗುವಷ್ಟು ಏಲಕ್ಕಿ ಮತ್ತು ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕಿ ಚೆನ್ನಾಗಿ ಒಮ್ಮೆ ಮಗುಚಿ ಮಗುಚಿ ಮಿಕ್ಸ್ ಮಾಡಬೇಕು. ನೋಡಿ ಅದು ತಳ ಬಿಡ್ತದೆ, ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಉಂಟು ಅಂತ. ಸೊ ಈ ಥರ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದು ಇನ್ನು ಯಾವ ಥರ ಗೊತ್ತಾಗ್ತದೆ ಅಂದರೆ, ಇದನ್ನು ನೀವು ಒಂದು ಸೈಡಲ್ಲಿ ಮಾಡುವಾಗ ನೋಡಿ ಒಂದು ಸೈಡೇ ನಿಲ್ತದೆ. ಆ ಥರ ಆದ ನಂತರ ಆಫ್ ಮಾಡಿದರೆ ಆಯಿತು. ಇನ್ನು ಇದನ್ನು ತಣ್ಣಗಾಗಲಿಕ್ಕೆ ಬಿಡಬೇಕು. ನಂತರ ನಾವು ನೋಡಿ ನಾಲ್ಕು ಗಂಟೆಗಳ ಕಾಲ ಆಗಿದೆ, ಹೂರ್ಣ ಅಲ್ಲಿ ರೆಡಿಯಾಗಿದೆ. ಇಲ್ಲಿ ಕಣಕ ಕೂಡ ಚೆನ್ನಾಗಿ ರೆಡಿಯಾಗಿದೆ. ನೋಡಿ ಎಷ್ಟು ಸಾಫ್ಟಾಗಿ ಉಂಟು. ನಾನು ಬೆಟರ್ ಬಟರ್ ಪೇಪರ್ ಮುಚ್ಚಿಟ್ಟಿಟ್ಟಿದ್ದೆ, ನೋಡಿ ಎಷ್ಟು ಸಾಫ್ಟಾಗಿ ಉಂಟು.
ಸೊ ಇದನ್ನು ಇನ್ನೊಮ್ಮೆ ನಾನು ಚೆನ್ನಾಗಿ ನಾದ್ತೇನೆ. ನಾವು ಎಣ್ಣೆ ಹಾಕಿರೋದ್ರಿಂದ ಮೇಲೆ ಎಣ್ಣೆ ಅಥವಾ ತುಪ್ಪ ಕೂಡ ಹಾಕ್ಕೊಳ್ಬಹುದು. ತುಂಬ ಸಾಫ್ಟ್ ಮಾಯಿಶ್ಚರ್ ಆಗಿ ಬಂದಿದೆ. ಒಂದು ವೇಳೆ ಎಣ್ಣೆ ಹಾಕದಿದ್ದರೆ ಅಥವಾ ಎಣ್ಣೆ ಅಥವಾ ತುಪ್ಪ ಹಾಕದಿದ್ದರೆ ಇದು ಈ ಥರ ಮಾಯಿಶ್ಚರ್ ಆಗಿ ಬರುವುದಿಲ್ಲ, ತುಂಬ ಡ್ರೈ ಆಗ್ತದೆ. ತುಂಬ ತುಂಬ ಡ್ರೈ ಆದರೆ ನಮಗೆ ಹೋಳಿಗೆ ತಟ್ಟಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಅದಕ್ಕಾಗಿ ಹೇಳಿರೋದು ಈ ಥರನೇ ತುಂಬ ನೈಸ್ ಆಗುವ ತನಕ ನಾವು ಇಟ್ಕೊಳ್ಬೇಕು. ಅಂದರೆ ಎಣ್ಣೆ ಹಾಕಿಬಿಟ್ಟು ಇಟ್ಕೊಳ್ಬೇಕು. ಮತ್ತು ನೀವು ಎಷ್ಟೊತ್ತಿದು ಇಡ್ತೀರಿ ನೋಡಿ ರೆಸ್ಟ್ ಆಗಲಿಕ್ಕೆ, ಅಷ್ಟು ಚೆನ್ನಾಗಿ ಬರ್ತದೆ. ನೋಡಿ ಎಷ್ಟು ಸಾಫ್ಟಾಗಿ ಉಂಟು ಅಂತ. ಇದನ್ನಿನ್ನು ನಿಮಗೆ ಎಷ್ಟು ಗಾತ್ರದಲ್ಲಿ ಬೇಕು ಅಷ್ಟು ಗಾತ್ರದಲ್ಲಿ ನೀವು ಉಂಡೆ ಕಟ್ಟಿ ಇಟ್ಕೊಳ್ಬೇಕು. ಫಸ್ಟಿಗೆ ನಾನು ಇದನ್ನು ಈ ಕಣಕವನ್ನು ಉಂಡೆ ಕಟ್ಟಿಡ್ತೇನೆ ಒಂದು ಸೈಡ್, ಮತ್ತು ಹೂರ್ಣವನ್ನು ಕೂಡ ಒಂದು ಸೈಡಲ್ಲಿ ಉಂಡೆ ಕಟ್ಟಿ ಇಡ್ತೇನೆ. ಆಗ ಬೇಗ ಆಗ್ತದೆ. ಏನಿಲ್ಲ, ನೀವು ಚಪಾತಿ ಪೂರಿ ಎಲ್ಲ ಯಾವ ಥರ ಉಂಡೆ ಕಟ್ತೀರಿ ಹಾಗೆಯೇ ಕೈಗೆ ಸ್ವಲ್ಪ ತುಪ್ಪ ಸವರಬಹುದು, ಅಥವಾ ಇದರಲ್ಲೇ ಎಣ್ಣೆ ಇರ್ತದಲ್ಲ, ಸೊ ಅದು ಕೂಡ ಸಾಕು. ಉಂಡೆ ಕಟ್ಟಿಬಿಟ್ಟು ನಾನು ಚೆನ್ನಾಗಿ ಇಟ್ಟಿದ್ದೇನೆ. ಈಗ ನಾವು ಆಗಲೇ ಕಣಕ ಹೂರ್ಣ ರೆಡಿ ಮಾಡಿದ್ದೇವಲ್ಲ, ಸೊ ಅದು ತಣ್ಣಗಾಗಿದೆ. ತಣ್ಣಗಾದ ನಂತರ ಇದನ್ನು ಉಂಡೆ ಕಟ್ಟಬೇಕು. ಸೊ ಇದಕ್ಕೆ ಕೂಡ ಹಾಗೆಯೇ ಕೈಗೆ ಸ್ವಲ್ಪ ತುಪ್ಪವನ್ನು ಸವರ್ಬಿಟ್ಟು ಈ ಥರ ಉಂಡೆ ಕಟ್ಟಿಬಿಟ್ಟು ಒಂದು ಪ್ಲೇಟಿನಲ್ಲಿ ಇಟ್ಟರೆ ಸಾಕು. ನೀವು ಕಣಕ ಯಾವ ಗಾತ್ರದಲ್ಲಿ ತಗೊಳ್ತೀರಿ ನೋಡಿ, ಅದೇ ಗಾತ್ರದಲ್ಲಿ ಹೂರ್ಣ ಕೂಡ ಇಡಬೇಕು. ಆಗನೇ ಸ್ವೀಟಾಗಿ ಬರ್ತದೆ. ಇಲ್ಲದ್ರೆ ಒಂದು ಸೈಡ್ ಸಪ್ಪೆ, ಒಂದು ಸೈಡ್ ಸಿಹಿ, ಆ ಥರ ಸಿಗ್ತದೆ. ಈಗ ಯಾವ ಥರ ನೋಡಿ ಈ ಥರ ರೆಡಿ ಮಾಡಿದ್ದೇನೆ. ಈಗ ಯಾವ ಥರ ನಾವು ತಟ್ತೇವೆ ಅಂತ ತೋರಿಸ್ತೇವೆ. ಅಂದರೆ ಹೋಳಿಗೆ ಯಾವ ಥರ ತಟ್ಟೋದು ಅಂತ ಎರಡು ಎರಡು ಸ್ಟೈಲಲ್ಲಿ ನಿಮಗೆ ಮಾಡಿ ತೋರಿಸ್ತೇನೆ ಯಾವ ಥರ ಅಂತ. ಮೊದಲಿಗೆ ನೋಡಿ, ನನ್ನ ಕೈಯಲ್ಲೇ ಈ ಥರ ತಟ್ತೇನೆ. ಇದು ಕೂಡ ನಿಮಗೆ ಈಸಿಯೇ. ಅಥವಾ ನಿಮಗೆ ಬಟರ್ ಪೇಪರಲ್ಲಿ ತು ಸ್ವಲ್ಪ ತುಪ್ಪ ಸವರಿ ಬಿಟ್ಟು ಅದರಲ್ಲೇ ಕೂಡ ತಟ್ಬೋದು. ನಿಮಗೆ ಹೇಗೆ ಕನ್ವೀನಿಯಂಟ್ ಆಗ್ತದೆ ಹಾಗೆ ಮಾಡಬಹುದು. ನೋಡಿ, ಚೆನ್ನಾಗಿ ಸ್ಪ್ರೆಡ್ ಮಾಡಿಬಿಟ್ಟು ನಾನು ಹೂರ್ಣವನ್ನು ಈ ರೀತಿ ಮ ಮಧ್ಯಕ್ಕೆ ಇಟ್ಟು ಮತ್ತು ಚೆನ್ನಾಗಿ ನಾಲ್ಕು ಬದಿ ಕೂಡ ಮುಚ್ಚಬೇಕು. ಮುಚ್ಚಿಬಿಟ್ಟು ಎಕ್ಸ್ಟ್ರಾಸ್ ಇರ್ತದಲ್ಲ, ಅದನ್ನು ಸ್ವಲ್ಪ ಈ ರೀತಿ ರೌಂಡ್ ಮಾಡಿಬಿಟ್ಟು ಸ್ವಲ್ಪ ಎಕ್ಸ್ಟ್ರಾಸ್ ಬರೋದನ್ನು ತೆಗೊಳ್ ತೆಗಿಬೇಕು. ಇಲ್ಲದ್ರೆ ಏನಾಗ್ತದೆ ಅಂದರೆ ಸ್ವಲ್ಪ ನಡುವಲ್ಲಿ ದಪ್ಪ ಆಗ್ತದೆ. ಆ ಥರ ತೆಗೆದ ನಂತರ ಇದನ್ನು ಸರಿಯಾಗಿ ಕವರ್ ಮಾಡಬೇಕು. ಇಲ್ಲದಿದ್ದರೆ ಏನಾಗ್ತದೆ, ಅಲ್ಲಿಂದ ಓಪನ್ ಆಗುವ ಚಾನ್ಸಸ್ ಇರ್ತದೆ. ನಂತರ ನಾನು ಒಂದು ಈಸಿ ಮೆಥಡಲ್ಲಿ ನಿಮಗೆ ಹೇಗೆ ಹೋಳಿಗೆ ಮಾಡೋದು ಅಂತ ತೋರಿಸ್ತೇನೆ. ಈ ರೀತಿ ಕೈಯಲ್ಲಿ ಕೂಡ ತಟ್ಟಬಹುದು, ಸ್ವಲ್ಪ ಕೈಗೆ ತುಪ್ಪ ಸವರಿ, ಅಥವಾ ಈ ರೀತಿ ಬಟರ್ ಪೇಪರನ್ನು ಮುಚ್ಚಿ ಲಟ್ಟಣಿಗೆಗೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಸವರಿ ಈ ರೀತಿ ನಿಮಗೆ ಲಟ್ಟಿಸಿದರೆ ಕೂಡ ತುಂಬ ತೆಳುವಾಗಿ ಬರ್ತದೆ. ನಂತರ ನೀವು ಡೈರೆಕ್ಟ್ ತವ ಇಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಈ ರೀತಿ ನೀವು ಬಟರ್ ಪೇಪರ್ ಮೇಲೆ ಕಿತ್ತುವಾಗ ಈಸಿಲಿ ಬರ್ತದೆ. ಸೊ ಎಷ್ಟು ತೆಳು ತೆಳು ನಿಮಗೆ ಬೇಕೋ ಅಷ್ಟು ತೆಳು ಮಾಡ್ಬೋದು. ಕೆಲವರಿಗೆ ತುಂಬ ತೆಳು ಇಷ್ಟ ಆಗ್ತದೆ, ಕೆಲವರಿಗೆ ದಪ್ಪ ಇಷ್ಟ ಆಗ್ತದೆ. ಸೊ ನಿಮಗೆ ಯಾವ ಥರ ನಿಮ್ಮ ಅಭಿರುಚಿ ಯಾವ ಥರ ಉಂಟು ಆ ಥರ ಮಾಡಬಹುದು. ನಂತರ ಉಂಟಲ್ಲ, ನೀವು ಒಮ್ಮೆಲೆ ಸೌಟ್ ಹಾಕಬೇಡಿ, ಅಂದರೆ ಮಗುಚಿ ಹಾಕೋದು ಬೇಡ. ಒಂದು ಸೈಡ್ ಬಿಸಿಯಾದ ನಂತರ, ಒಂದು ಸೈಡ್ ಕಾದ ನಂತರ ಮಾತ್ರ ನೀವು ಇನ್ನೊಂದು ಸೈಡ್ ಮಗುಚಿ ಹಾಕಬೇಕು. ಸೊ ಇಲ್ಲದೆ ಬ್ರೇಕ್ ಆಗುವ ಚಾನ್ಸಸ್ ಇರ್ತದೆ. ಮತ್ತೊಂದು ಸೈಡ್ ನೀವು ತುಪ್ಪ ಹಾಕಬೇಕು, ಮೇಲೆ ತುಪ್ಪ ಹಾಕಿ ಇದನ್ನು ಕಾಯಿಸಬೇಕು. ಆಗ ಒಳ್ಳೆ ಘಮ ಬರ್ತದೆ. ಮತ್ತು ಚಪಾತಿ ಎಲ್ಲ ಮಾಡುವಾಗ ಹೇಗೆ ಯಾವ ರೀತಿ ಉಬ್ಬಿ ಬರ್ತದೆ ನೋಡಿ, ಅದೇ ರೀತಿ ಉಬ್ಬಿ ಬರ್ತದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಸೌಟ್ ಹಾಕಿಬಿಟ್ಟು ಅಂದರೆ ನೀವು ಪ್ರೆಸ್ ಮಾಡಿಬಿಟ್ಟು ಮಾಡಬೇಕು. ಸೊ ಕೈಯಲ್ಲಿ ಕೂಡ ಮಾಡಬಹುದು. ಇನ್ನೊಮ್ಮೆ ತೋರಿಸ್ತೇನೆ ಇನ್ನೊಂದು ಮೆಥಡಲ್ಲಿ ಯಾವ ರೀತಿ ಮಾಡೋದು ಅಂತ. ಸೇಮ್ ಅದೇ ಹಾಗೇನೆ ಒಂದು ಬಟರ್ ಪೇಪರ್ಗೆ ತುಪ್ಪ ಸವರ್ತೇನೆ ನಾನು. ಮತ್ತು ಆಗ ತಗೊಂಡಿದ್ದೇನಲ್ಲ ಅದೇ ಗಾತ್ರದಲ್ಲಿ ಕಣಕವನ್ನು ತಗೊಂಡು ಈ ರೀತಿ ಬಟರ್ ಪೇಪರಲ್ಲೇ ನಡುವಲ್ಲಿ ಇಟ್ಟು ಕೈಯಲ್ಲೇ ತಟ್ತೇನೆ ನಾನು. ಇದು ನಿಮಗೆ ಚಪಾತಿ ಲಟ್ಟಣಿಗೆ ಬೇಡ, ಕೈಯಲ್ಲೇ ಯಾವ ರೀತಿ ತಟ್ಟುದು ಅಂತ ತೋರಿಸ್ತೇನೆ. ನಂತರ ಅದೇ ಸೈಜಿನ ಹೂರಣವನ್ನು ತಗೊಂಡು ನಡುವಿನಲ್ಲಿ ಇಟ್ಟು ಈ ರೀತಿ ನಾಲ್ಕು ಬದಿ ಚೆನ್ನಾಗಿ ಅದನ್ನು ಕವರ್ ಮಾಡೋದು. ಸೊ ಆಗ ಹೇಳಿದ ಹಾಗೆಯೇ ನಂತರ ಎಕ್ಸ್ಟ್ರಾಸ್ ಬಂದಿರ್ತದಲ್ಲ, ಅದನ್ನು ಈ ರೀತಿ ತಕ್ ತೆಗೆದು ಬೇರ್ಪಡಿಸಬೇಕು. ನಂತರ ಈ ರೀತಿ ಅದನ್ನು ಚೆನ್ನಾಗಿ ತಿರುಗಿಸಿ ತಟ್ಟಬೇಕು. ಇದು ನಾನು ಕೈಯಲ್ಲೇ ಯಾವ ರೀತಿ ತಟ್ಟುದು ಅಂತ ತೋರಿಸ್ತಾ ಇದ್ದೇನೆ. ಆಗ ಲಟ್ಟಣಿಗೆಯಲ್ಲಿ ತಟ್ಟಿದೆ, ಈಗ ಕೈಯಲ್ಲೇ ತಟ್ಟಿ ತೋರಿಸ್ತಾ ಇದ್ದೇನೆ ಯಾವ ರೀತಿ ಆಗ್ತದೆ ಅಂತ. ಸೊ ಚಿಕ್ಕದು ಬೇಕಾದ್ರೆ ಚಿಕ್ಕದು ಕೂಡ ಮಾಡಬಹುದು, ದೊಡ್ಡದು ಬೇಕಾದ್ರೂ ದೊಡ್ಡದು ಕೂಡ ಮಾಡಬಹುದು. ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ ಅಂತ. ಸೊ ಯಾರಿಗೂ ಕೂಡ ಕಷ್ಟ ಆಗ್ತದೆ ಅಂತ ಏನಿಲ್ಲ, ಸ್ವಲ್ಪ ಮಾಡಿದರೆ ಮಾಡ್ತಾ ಮಾಡ್ತಾ ಈಸಿಯಾಗಿಯೇ ಬರ್ತದೆ. ಸೊ ಅಕ್ಕಿ ರೊಟ್ಟಿ ಎಲ್ಲ ಯಾವ ಥರ ನೀವು ತಟ್ತೀರಿ ಹಾಗೇನೆ ಇದು ಇನ್ನೂ ಕೂಡ ನೈಸಾಗಿರ್ತದೆ. ಸೊ ಹಾಗಾಗಿ ತುಂಬ ಚೆನ್ನಾಗಿ ಬರ್ತದೆ. ಸೊ ಆಗ ಹೇಗೆ ನಾನು ಹಾಕಿದೆ ಹಾಗೇನೆ ಈ ರೀತಿ ಸ್ವಲ್ಪ ಬಿಸಿ ಆಗುವಾಗನೇ, ಅಂದರೆ ಬಟರ್ ಪೇಪರ್ಗೆ ತುಪ್ಪ ಕೂಡ ಸವರಿ ಇಡ್ತೇವಲ್ಲ, ಸೊ ಹಾಗಾಗಿ ಈಸಿಲಿ ತೆಗಿಲಿಕ್ಕೆ ಬರ್ತದೆ, ಏನು ಕಷ್ಟ ಏನಿಲ್ಲ. ಸೊ ಬಟರ್ ಪೇಪರ್ ಇಲ್ಲದಿದ್ದರೆ ನೀವು ಮಾಮೂಲಿ ಅಂದರೆ ಬಾಳೆ ಎಲೆ ಬರ್ತದಲ್ಲ ಅದರಲ್ಲೂ ಕೂಡ ಮಾಡಬಹುದು. ಸೊ ಈ ರೀತಿ ಚೆನ್ನಾಗಿ ಉಬ್ಬಿ ಬರ್ತದೆ ಮಾತ್ರ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ ಅಂತ. ಹೇಗೆ ಚಪಾತಿ ಎಲ್ಲ ಉಬ್ಬಿ ಬರ್ತದೆ ನೋಡಿ, ಅದೇ ರೀತಿ ಬರ್ತದೆ. ಸೊ ಇದಕ್ಕಿಂತ ಕೂಡ ತೆಳುವಾಗಿ ಮಾಡ್ಬೋದು. ನಮ್ಮ ಮನೆಯಲ್ಲಿ ಕೆಲವರಿಗೆ ತೆಳು ಹೋಳಿಗೆ ಇಷ್ಟ ಆಗ್ತದೆ, ಕೆಲವರಿಗೆ ಸ್ವಲ್ಪ ದಪ್ಪ ಇದ್ರೇ ಇಷ್ಟ ಆಗ್ತದೆ. ಸೊ ಹಾಗಾಗಿ ನಾನು ಎರಡೂ ಶೈಲಿಯಲ್ಲಿ ಮಾಡ್ತೇನೆ. ಸೊ ಕಾಯಿ ಹೋಳಿಗೆ ಎಲ್ಲರಿಗೆ ಸಹ ತುಂಬ ಇಷ್ಟ ಆಗ್ತದೆ. ಸೊ ಹಾಗಾಗಿ ನಾವೇ ಮನೆಯಲ್ಲಿ ಮಾಡಿದರೆ ಇನ್ನೂ ತುಂಬ ಇಷ್ಟಪಟ್ಟು ತಿಂತಾರೆ.
ಸೊ ನಾನು ಹೇಳಿರುವ ಅಳತೆ ಪ್ರಕಾರನೇ ಮಾಡಿದರೆ ಕಾಯಿ ಹೋಳಿಗೆ ಕೂಡ ತುಂಬ ಸ್ವೀಟ್ ಕೂಡ ಇರುವುದಿಲ್ಲ, ತುಂಬ ಸಪ್ಪೆ ಕೂಡ ಇರುವುದಿಲ್ಲ, ತುಂಬಾ ಟೇಸ್ಟಿಯಾಗಿ ಅಂದರೆ ಪರ್ಫೆಕ್ಟಾಗಿ ಬರ್ತದೆ. ಹಾಗಾಗಿ ಮೆಷರ್ಮೆಂಟ್ ತಗೊಳ್ಳುವಾಗ ತೆಂಗಿನ ತುರಿ ಅಂದರೆ ತೆಂಗಿನಕಾಯಿ, ಬೆಲ್ಲ ಎಲ್ಲ ನಾನು ಹೇಳಿರುವ ಅಳತೆಯಲ್ಲೇ ತಗೊಳ್ಳಿ. ಆಗ ನೀವು ಕೂಡ ಪರ್ಫೆಕ್ಟಾಗಿ ಕಾಯಿ ಹೋಳಿಗೆಯನ್ನು ಮಾಡ್ಬೋದು. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೆ ಸಹ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಸೊ ಒಬ್ಬಟ್ಟು ಕಾಯಿ ಹೋಳಿಗೆ ನಿಮಗೆಲ್ಲರಿಗೆ ಸಹ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಮತ್ತು ಯಾರೆಲ್ಲ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅವರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹೀಗೇ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಹೆಚ್ಚು ಹೆಚ್ಚು ನನ್ನ ವೀಡಿಯೋಸ್ಗಳನ್ನು ನೋಡ್ತಾ ಇರಿ. ವೀಡಿಯೋಸ್ ನೋಡಿದ್ದಕ್ಕೆ thank you so much.